Hi friends, welcome back to PaRu YouTube channel. ಅಂದುಕೊಂಡಂತೆ ಬದುಕಲು ತುಂಬ ಹಣ ಬೇಕು, ಹೊಂದಿಕೊಂಡು ಬದುಕಲು ಒಳ್ಳೆಯ ಗುಣ ಸಾಕು. ಕಾಸು ಕೊಟ್ಟರೆ ಕಾನೂನಿನ ಕಣ್ಣನ್ನು ಮುಚ್ಚಬಹುದು, ಆದರೆ ಕರ್ಮದ ಕಣ್ಣನ್ನು ಮುಚ್ಚಲಾಗದು. ಸೋಲದೆ ಗೆದ್ದರೆ ಮಂದಹಾಸ, ಸೋತು ಗೆದ್ದರೆ ಇತಿಹಾಸ. ಶ್ರೀಮಂತ ಸಮುದ್ರವಿದ್ದಂತೆ, ಒಬ್ಬರ ದಾಹವನ್ನೂ ತೀರಿಸಲಾರ. ಆದರೆ ಬಡವ ಬಾವಿಯಿದ್ದಂತೆ, ಊರಿನವರೆಲ್ಲರ ದಾಹವನ್ನೂ ತೀರಿಸುತ್ತಾನೆ. ಯಂತ್ರಗಳು ತುಕ್ಕು ಹಿಡಿದರೆ ಅದರಲ್ಲಿರುವ ಕಬ್ಬಿಣ ಸದ್ದು ಮಾಡುತ್ತದೆ. ಮನುಷ್ಯನ ಬುದ್ಧಿ ತುಕ್ಕು ಹಿಡಿದರೆ ಅವನ ನಾಲಿಗೆ ಸದ್ದು ಮಾಡುತ್ತದೆ. ಹೊಗಳಿಕೆಗಳನ್ನು ಕೇಳಿ ಮೈಮರೆಯಬೇಡಿ, ಯಾರಿಗೆ ಗೊತ್ತು ಆ ಹೊಗಳಿಕೆಯ ಹಿಂದೆ ಹೊನ್ನ ಶೂಲವಿರಬಹುದು. ಎಚ್ಚರ. ತಟ್ಟೆಯಲ್ಲಿ ಅನ್ನವಿಲ್ಲದಷ್ಟು ಬಡವನಾಗಬೇಡ, ಹಾಗೆಯೇ ತಟ್ಟೆಯಲ್ಲಿ ಅನ್ನ ಬಿಡುವಷ್ಟೂ ಶ್ರೀಮಂತನಾಗಬೇಡ. ನಿನ್ನ ಆತ್ಮಸಾಕ್ಷಿಯ ಮುಂದೆ ಇನ್ನೊಂದು ಕಾನೂನಿಲ್ಲ, ನೆನಪಿರಲಿ, ಅದಕ್ಕೆ ನ್ಯಾಯಾಧೀಶ ನೀನೇ ಆಗಿರುತ್ತೀಯ. ಮನುಷ್ಯ ಎರಡು ವಿಷಯಗಳಲ್ಲಿ ಅಸಹಾಯಕ. ಒಂದು, ಆತ ದುಃಖವನ್ನು ಮಾರಲಾರ. ಮತ್ತೊಂದು, ಆತ ಖುಷಿಯನ್ನು ಖರೀದಿಸಲಾರ. ಸಾಧಕರ ಜೊತೆ ಗೆಳೆತನ ಮಾಡಿ, ಸಮಯ ಸಾಧಕರಿಂದ ಆದಷ್ಟೂ ದೂರ ಇರಿ. ಹೋಟೆಲ್ಗಳಲ್ಲಿ ಊಟ ತಿನ್ನಬೇಕಾದರೆ ಹಣ ಇರಬೇಕು, ಅಮ್ಮನ ಕೈತುತ್ತು ತಿನ್ನೋದಕ್ಕೆ ಋಣ ಇರಬೇಕು. ವಿಷದ ಹಾವು ಎಷ್ಟು ಬಾರಿ ಪೊರೆ ಕಳಚಿದರೂ ಅದರ ವಿಷ ಕಡಿಮೆಯಾಗುವುದಿಲ್ಲ. ಅದೇ ರೀತಿ ನಿಮಗೆ ನೋವು ದುಃಖ ನೀಡಿ ಮತ್ತೆ ನಯವಾಗಿ ಮಾತನಾಡಿದರೆ ಅವರನ್ನು ನಂಬಬೇಡಿ, ಎಚ್ಚರವಿರಲಿ. ಹಣೆಬರಹದಲ್ಲಿ ಜೀವನವಿಲ್ಲ, ಹಣೆಯ ಬೆವರಿನಲ್ಲಿ ಜೀವನವಿದೆ. ಕಷ್ಟಪಟ್ಟು ಕೆಲಸ ಮಾಡಿದರೆ ಪ್ರತಿಫಲ ಸಿಗುತ್ತದೆ. ಹಣೆಬರಹ ಎಂದು ಕುಳಿತರೆ ಹಸಿವಿನಿಂದ ಸಾಯಬೇಕಾಗುತ್ತದೆ. ಸಂಬಂಧಗಳೇ ಸಂಪತ್ತಾಗಬೇಕೇ ಹೊರತು ಸಂಪತ್ತಿನಿಂದ ಸಂಬಂಧಗಳಾಗಬಾರದು. ಬೊಗಳುವ ಪ್ರತಿಯೊಂದು ನಾಯಿಗೂ ನೀವು ಕಲ್ಲೆಸೆಯುತ್ತಾ ಸಾಗಿದರೆ ನಿಮ್ಮ ಗುರಿಯನ್ನು ತಲುಪುವುದು ಅಸಾಧ್ಯ. ಆದ್ದರಿಂದ ನಿಮ್ಮ ಗುರಿಯ ಕಡೆಗೆ ಗಮನ ನೀಡಿ. ಪೆಟ್ಟು ತಿಂದ ಕಲ್ಲು ವಿಗ್ರಹವಾಯಿತು, ಪೆಟ್ಟುಕೊಟ್ಟ ಸುತ್ತಿಗೆ ಸುತ್ತಿಗೆಯಾಗಿಯೇ ಉಳಿಯಿತು. ಹಾಗೆಯೇ ನೋವು ಕೊಡುವವರು ಹಾಗೆಯೇ ಉಳಿಯುತ್ತಾರೆ, ನೋವು ಸಹಿಸಿದವರು ಬೆಳೆಯುತ್ತಾರೆ. ನೀನು ನಡೆಯುವ ದಾರಿಯಲ್ಲಿ ಚುಚ್ಚುವ ಮುಳ್ಳುಗಳಿದ್ದರೆ ಪಾದರಕ್ಷೆಯನ್ನು ಮೆಟ್ಟಿ ನಡೆ. ಬದುಕೆಂಬ ದಾರಿಯಲ್ಲಿ ಚುಚ್ಚಿ ಮಾತನಾಡುವ ಜನರಿದ್ದರೆ ನಿನ್ನ ಪಾದರಕ್ಷೆ ಬಿಡುವ ಸ್ಥಳದಲ್ಲಿ ಬಿಟ್ಟು ನಡೆ.
ಸೇಡು ಎಂದರೆ ಶತ್ರುಗಳ ವಿರುದ್ಧ ತಿರುಗಿ ಬೀಳುವುದಲ್ಲ, ಅವರ ಮುಂದೆ ಬೆಳೆದು ನಿಲ್ಲುವುದು. ಮನಸ್ಸಿಗೆ ನೆಮ್ಮದಿ, ಶಾಂತಿ ಸಿಗಬೇಕಾದರೆ ಕೆಲಸಕ್ಕೆ ಬಾರದ ವಸ್ತುಗಳಿಂದ, ಕೆಲಸಕ್ಕೆ ಬಾರದ ಮಾತುಗಳಿಂದ, ಮುಖ್ಯವಾಗಿ ಕೆಲಸಕ್ಕೆ ಬಾರದ ಜನರಿಂದ ಆದಷ್ಟೂ ದೂರ ಇರಿ. ಹಣದಿಂದ ಎಲ್ಲಿ ಬೇಕಾದರೂ ಸ್ಥಳವನ್ನು ಖರೀದಿಸಬಹುದು, ಆದರೆ ಮತ್ತೊಬ್ಬರ ಹೃದಯದಲ್ಲಿ ಕೊಂಚ ಜಾಗ ಕೂಡ ಖರೀದಿಸಲು ಸಾಧ್ಯವಿಲ್ಲ. ಅದು ಕೇವಲ ಒಳ್ಳೆಯ ಗುಣ ಹಾಗೂ ಪ್ರೀತಿಯಿಂದ ಮಾತ್ರ ಸಾಧ್ಯ.